ಸರ್ಕಾರ ಮನೆ ಬಾಗಿ ರೈತರ ಮನೆ ಬಾಗಿಲಿಗೆ ಸರ್ಕಾರವನ್ನು ತಗೊಂಡು ಹೋಗಬೇಕು ಅಂತೇಳಿ ಒಂದು ಆದೇಶವನ್ನು ಮಾಡಿದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕೆರಗೋಡು ಹೋಬಳಿಯ ವಡಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಜನತಾ ದರ್ಶನವನ್ನು ಮಾಡಿದ್ದೇವೆ. ಸ್ಥಳದಲ್ಲಿ ಎಷ್ಟು ಸಾಲ್ವ್ ಮಾಡ್ಬೋದೋ ಅಷ್ಟು ಅರ್ಜಿಗಳನ್ನು ಸಾಲ್ವ್ ಮಾಡಿದ್ದೀವಿ. ಈ ಮಿಕ್ಕಿದ್ದನ್ನು ಮೂವತ್ತು ದಿನಗಳವರೆಗೆ ಅಧಿಕಾರಿಗಳಿಗೆ ಕಾಲಮಿತಿಯನ್ನು ವಿಧಿಸಿದ್ದೀವಿ. ಅಷ್ಟರೊಳಗಡೆ ಬಂದಂಥ ಎಲ್ಲ ಅರ್ಜಿಯನ್ನು ಎಸ್ ಆರ್ ನೋ ಎರಡರಲ್ಲೊಂದು ವಿಲೇವಾರಿಯನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸೂಕ್ತ ಕಾನೂನು ಕ್ರಮ ತಗೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದೀವಿ. ಮೂವತ್ತು ದಿನದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಳೋವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಸ್ಟಾಲನ್ನು ಹಾಕಿದ್ದೀವಿ. ಯಾರ್ಯಾರಿಗೆ ಎರಡೆರಡು ಸಾವಿರ ಬರ್ತಾಯಿಲ್ಲ, ಮತ್ತು ಅಕ್ಕಿ ಬರ್ತಾಯಿಲ್ಲ, ಅದನ್ನೆಲ್ಲ ಕೂಡ ಇಲ್ಲೇ ಆನ್ಲೈನಲ್ಲಿ ಚೆಕ್ ಮಾಡಿ ಅದರ ಸ್ಪಾಟ್ನಲ್ಲೇ ಪ್ರಾಬ್ಲಮನ್ನು ಸಾಲ್ವ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಮತ್ತು ಮೈಸೂರಿನ ಖಾಸಗಿ ಹಾಸ್ಪಿಟ್ಲ್ ಜೊತೆ ನಾವು ಒಂದು ಉಚಿತ ಶಸ್ತ್ರಚಿಕಿತ್ಸೆ, ಕಣ್ಣಿನ ಆಪ್ರೇಷನ್ ಎಷ್ಟು ಜನಕ್ಕಾಗಬೇಕು ಮಾಡೋದಕ್ಕೆ ಒಂದು ಮೂವತ್ತು ಜನಕ್ಕೆ ಉಚಿತ ಕನ್ನಡಕವನ್ನು ಕೂಡ ಅದು ನನ್ನ ವೈಯಕ್ತಿಕವಾಗಿ ಕೂಡ ಕೊಟ್ಟಿದ್ದೀನಿ. ಸಾಕಷ್ಟು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹಾರವನ್ನು ಕೂಡ ಮಾಡಿದ್ದೀವಿ.
ಸರ್, ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು, ವಿರೋಧ ಪಕ್ಷದವ್ರು ಸಾಕಷ್ಟು ಟೀಕೆ ಮಾಡ್ತಿದ್ದಾರೆ.
ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮನ ಮತ್ತೆ ಮನವಿ ಮಾಡ್ತೀವಿ. ಒಕ್ಕಲಿಗರು ಒಂದು ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ. ನೀವು ತಂದಿರೋಂಥ ಜಾತಿ ಗಣತಿಯನ್ನು ದಯವಿಟ್ಟು ಮರುಪರಿಶೀಲಿಸಿ. ಯಾಕಂದರೆ ಇವತ್ತು ನನ್ನ ಮನೆಯಲ್ಲೇ ಬಂದು ಕೇಳಿಲ್ಲ. ಆ ಥರ ತುಂಬ ಕಾಂತರಾಜು ವರದಿಯಲ್ಲಿ ಅವರ ಸಮೀಕ್ಷೆ, ಪಾಪ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. ಯಾರು ಸರ್ವೆ ಮಾಡಿದ್ದಾರೆ, ನನ್ನಂಥವ್ರು ಎಷ್ಟೋ ಮನೆಗಳಲ್ಲಿ ಕೇಳಿಲ್ಲ. ಇವತ್ತು ಇದರ ಬಗ್ಗೆ ಉಪಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ ಬೆಂಗಳೂರಿನಲ್ಲಿ. ನಾನು ಎಲ್ಲ ಕೆಲಸ ಬಿಟ್ಟು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮುಂದೆ ಏನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರಿದ್ದಾರೆ, ಅದರ ಕ್ರಮ ಕೈಗೊಳ್ತಾರೆ.
ಒಕ್ಕಲಿಗರ ಸಂಘದಿಂದಲೂ ಕೂಡ ಸಭೆ ಕರೆದಿದ್ದಾರೆ ಸರ್.
ಅಲ್ಲ, ಈಗ ಅವ್ರು ಕೊಟ್ಟಿರೋದನ್ನು ನಾನು ಸಾರಾಸಟ್ಟವಾಗಿ ಹೇಳಿದೆ, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಲಕ್ಷಕ್ಕಿಂತ ಹೆಚ್ಚು ಒಕ್ಕಲಿಗರಿದ್ದೀವಿ, ಒಂದು ಕೋಟಿ ಒಂದು ಕೋಟಿ ಹೆಚ್ಚು ಇದ್ದೀವಿ. ಈಗ ಮಂಡ್ಯದಲ್ಲೇ ಒಂದೊಂದು ತಾಲೂಕಲ್ಲಿ ಒಂದು ಲಕ್ಷ, ಒಂದೂವರೆ ಲಕ್ಷ ಈ ರೀತಿ ಇದ್ದಾರೆ. ಅದರಿಂದ ಮುಖ್ಯಮಂತ್ರಿಗಳಿಗೆ ಮತ್ತೆ ಮನವಿ ಮಾಡ್ತೀನಿ, ಇದನ್ನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ. ರೀಸರ್ವೆ ಆಗಲಿ, ಒಕ್ಕಲಿಗರು ಎಷ್ಟಿದ್ದಾರೆ ಅನ್ನೋದು ರೀಸರ್ವೆ ಆಗಲಿ.
ಉರುಳಿಲ್ಲ ಅಂತೀರಾ ಸರ್ ಈಗ?
ಅಲ್ಲ, ಅದನ್ನು ನೇರವಾಗಿ ಹೇಳಿದ್ದೀನಿ, ಒಕ್ಕಲಿಗರು ಒಂದೂವರೆ ಒಂದು ಕೋಟಿಗಿಂತ ಹೆಚ್ಚಿದ್ದೀವಿ. ಈಗ ಕಾಂತರಾಜು ಕೊಟ್ಟಿರೋ ವರದಿಯಲ್ಲಿ ಅರವತ್ತೈದು ಲಕ್ಷ ಏನೋ ತೋರಿಸ್ತಾ ಇದ್ದಾರೆ. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಮತ್ತೆ ರೀಸರ್ವೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಡಿ ಸಿ ಎಂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಸಭೆ ಕರೆದು
ಡಿ ಸಿ ಎಮ್ಮು ನಾನು ಅಂತಲ್ಲ, ನಮ್ಮ ಸಮಾಜದ ಪ್ರತಿಯೊಬ್ಬರ ಒಕ್ಕಲಿಗರಿನ ಒತ್ತಾಯ ಕೂಡ ಅದೇ. ಒಕ್ಕಲಿಗ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಒಕ್ ಒತ್ತಾಯನೂ ನಾನು ಅವರ ಪ್ರತಿನಿಧಿಯಾಗಿ ನಾನು ಹೇಳ್ತಾ ನಾನು ಅವ್ರು ಮಾತಾಡ್ತಾ ಇದ್ದೀನಿ.
ವೀರಶೈವ ಮತ್ತೆ ಲಿಂಗಾಯತ ಇವೆರಡನ್ನೂ ಕೂಡ ಬೇರ್ಪಡಿಸಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಮಾಡಲಿಕ್ಕೆ ಈ ಒಂದು ವರದಿ.
ಅದೆಲ್ಲ ತಪ್ಪು. ಮುಸ್ಲಿಮ್ರನ್ನ ಅದು ಬಿ ಜೆ ಪಿಯವರು, ಈಗ ಬಿ ಜೆ ಪಿಯವರು ಮುಸ್ಲಿಮರಿಗೆ ಕಿಟ್ ಕೊಡ್ತಾರೆ ಈದ್ಗಾ ಹಬ್ಬದಲ್ಲಿ, ಈಗ ಮುಸ್ಲಿಮರು ಜಾಸ್ತಿ, ಅವೆಲ್ಲ ತಪ್ಪು. ಬೇರ್ಪಡಿಸೋಕ್ಕೆ ಏನು ಉಪಯೋಗ ಏನು ನಮಗೆ ಮಾಡೋದ್ರಿಂದ, ಅದೆಲ್ಲ ಸುಳ್ಳು. ಬಟ್ ಕಾಂತರಾಜು ವರದಿ ಏನು ಕೊಟ್ಟಿದ್ದಾರಲ್ಲ, ಅವರು ಸರ್ವೆಯನ್ನು ಸರಿಯಾಗಿ ಮಾಡಿಲ್ಲ. ಇದು ಆ ವರದಿ ತಿರಸ್ಕಾರ ಮಾಡಿ ರೀಸರ್ವೆ ಆಗಲಿ ಅನ್ನೋದು ನನ್ನ ಭಾವನೆ.
ದ್ವೇಷದ ಜನಗಣತಿ ಮಾಡ್ತಿದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಕುಮಾರಣ್ಣ ಬರೀ ದ್ವೇಷನೇ ಮಾಡೋ, ಬಾಯಲ್ಲಿ ಬರೀ ದ್ವೇಷ, ಒಡಿ ಹೊಡೆದಾಟ, ಜಾತಿ ಅನ್ನೋದೇ. ಅವರು ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಪ್ರಧಾನಿ ಮಗ, ಸಲಹೆ ಕೊಡಲಿ. ನಾವೆಲ್ಲ ಇನ್ನೂ ಫಸ್ಟ್ ಟೈಮ್ ಗೆದ್ದಿದ್ದೀವಿ. ಕೇವಲ ಎಲ್ಲರ ಮೇಲೆ ದಾಳಿ ಮಾಡೋದ್ರಿಂದ ಸಮಾಜನ ಮೇಲೆತ್ತಕ್ಕಾಗಲ್ಲ. ಸಲಹೆ ಕೊಡಲಿ, ಒಕ್ಕಲಿಗರಿಗೆ ಹಿಂಗಾಗಬೇಕು ಹಂಗಾಗಬೇಕು. ನಾವೆಲ್ಲ ಇನ್ನೂ ಪ್ರೀ ಮೆಚೂರಲ್ಲಿದ್ದೀವಿ. ಸಲಹೆ ಕೊಟ್ಟರೆ ತಗೋಬೋದು. ಬರೀ ಬೈಕೊಂಡು ಓಡಾಡೋದ್ರಿಂದ ಒಕ್ಕಲಿಗರನ್ನ ಉದ್ಧಾರ ಮಾಡೋದಕ್ಕಾಗಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಸಲಹೆ ಕೊಡಲಿ, ಸ್ವೀಕರಿಸೋಣ. ಬರೀ ಮಾತಾಡೋದ್ರಿಂದ ಉಪಯೋಗ ಆಗಲ್ಲ.
ಮಂಡ್ಯದಲ್ಲಿ ಶೋಭಾಯಾತ್ರೆ ನಡೀತು.
ಸರ್, ಪೆನ್ನು ಪೆನ್ನು ಪೇಪರ್ ಕೇಳಿದಂಥ ವ್ಯಕ್ತಿ ಆ ಸಮುದಾಯಕ್ಕೆ ಮರಣ ಶಾಸನ ಬರೆಯಕ್ಕೆ ಮುಂದಾಗಿದ್ದಾರೆ ಅಂತ ಡಿ ಕೆ ಅವರು.
ಡಿ ಕೆ ಶಿವಕುಮಾರ್ ಜಾತಿ ಗಣತಿ ಮಾಡಿದ್ರಾ? ಪೆನ್ನು ಪೇಪರ್ನ ಕೊಟ್ ಕೊಡಿ ಅಂತ ಕೇಳಿದ ಹೌದು, ಅವ್ರೇನು ಜಾತಿ ಗಣತಿ ಮಾಡೋಕ್ಕೆ ಕೇಳಿದಾರ? ಸುಮ್ಮನೆ ಕಾಲ ಒಬ್ರು ಕಾಲು ಒಬ್ಬರು ಎಳೆದು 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 ಇವತ್ತು ಸಮಾಜ ಇಲ್ಲಾಗಿರೋದು. ಪ್ರತಿಯೊಬ್ಬರು ಸಮಾಜ ಸಂಕಷ್ಟದಲ್ಲಿದ್ದಾಗ ಒಗ್ ಒಗ್ಗಟ್ಟಾಗಬೇಕು. ಬರೀ ಅವ್ರನ್ನ ಇವರು ಇವ್ರನ್ನ ಅವ್ರನ್ನ ಬೈಯೋದ್ರಿಂದ ಆಗಲ್ಲ. ಕುಮಾರಸ್ವಾಮಿ ಅವರು ನಮ್ಮ ಸಮಾಜದವರು, ಉನ್ನತ ಎರಡು ಬಾರಿ ಹುದ್ದೆ ತಗೊಂಡಿದ್ದಾರೆ, ಅತಿ ಹೆಚ್ಚು ಲೀಡನ್ನು ಮಂಡ್ಯದಲ್ಲಿ ಕೊಟ್ಟು ಗೆಲ್ಲಿಸಿದ್ದಾರೆ. ಸಮಾಜಕ್ಕೆ ಏನಾದರೂ ಮಾಡ್ತಾರೆ ಅಂತ ಈಗಲಾದರೂ ಏನಾದರೂ ಮಾಡಲಿ. ಸುಮ್ಮನೆ ಬೈಕೊಂಡು ಓಡಾಡೋದ್ರಿಂದ ಉಪಯೋಗ ಇಲ್ಲ.
ನಮ್ಮ ಕುಟುಂಬ ಏನ್ ಮಾಡಿದೆ ಮಂಡ್ಯಗೆ ಅನ್ನೋ ವಿಚಾರಕ್ಕೆ ಬಹಿರಂಗ ಬರಲಿ ಬೇಕಾದ್ರೆ ಮಂಡ್ಯ ಕಾಂಗ್ರೆಸ್ ನಾಯಕರು ಅಂತ ರೇವಣ್ಣ ಅವ್ರು ಕರೆದಿದ್ದಾರೆ. ಎಚ್ ಡಿ ರೇವಣ್ಣ ಚರ್ಚೆಗೆ ಕರೆದಿದ್ದಾರೆ, ಆಹ್ವಾನ ಕೊಟ್ಟಿದ್ದಾರೆ.
ಕೃಷಿ ವಿಶ್ವವಿದ್ಯಾನಿಲಯ ಹಾಸನಕ್ಕೆ ಬೇಕು ಅಂತ ಮಾತಾಡೋ ರೇವಣ್ಣನ ಬಾಯಲ್ಲಿ ಮಂಡ್ಯಕ್ಕೆ ಏನು ಮಾಡಿದ್ರು, ಒಂದು ರೋಡ್ ಮಾಡಿದಾರ ಕೇಳಿ ರೇವಣ್ಣವ್ರಿಗೆ. ಬಹಿರಂಗ ಚರ್ಚೆ ಎಲ್ಲಿಗೆ ಬೇಕಾದ್ರೆ ಹಾಸನಕ್ಕೆ ಬರ ಹೋಗ್ಬೇಕಾ ಕೇಳಿ, ನಾನೇ ಬರ್ತೀನಿ. ಬೆಂಗಳೂರಿಗೆ ಬರ್ಬೇಕಾ ಹೇಳಿ, ಮಂಡ್ಯಕ್ಕೆ ಬರ್ಬೇಕಾಗಲಿ. ಜನತಾ ದಳದವರು ಸೊನ್ನೆ ಸೊನ್ನೆ ಮಂಡ್ಯದ ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡೋದಕ್ಕೆ ಅವರಿಗೆ ನೈತಿಕತೆ ಇಲ್ಲ. ಸುಮ್ಮನೆ ಒಂದು ರೋಡ್ ಟಾರ್ ಹಾಕಿಲ್ಲ ರೀ, ಬಹಿರಂಗವಾಗಿ ಹೇಳ್ಬೇಕಾದ್ರೆ ಟಾರ್ ಹಾಕಿಲ್ಲ. ಕಾವೇರಿ ನಿಗಮದಿಂದ ನೂರು ಕೋಟಿ ನನ್ನ ಕ್ಷೇತ್ರಕ್ಕೆ ತಂದಿದ್ದೀನಿ, ಇವಾಗ ಇನ್ನೂ ನೂರೈವತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ. ಆ ಥರ ಒಬ್ಬೇ ಒಬ್ಬ ಮಂಡ್ಯದ ಶಾಸಕ ಮಂಡ್ಯದ ಕಾವೇರಿ ನಿಗಮದ ರೈತರ ನಾಲೆಗಳ ಅಭಿವೃದ್ಧಿಗೆ ಹತ್ತು ಲಕ್ಷ ತಂದಿದ್ದೀನಿ ಅಂತ ಎಲ್ಲಾದರೂ ಶ್ವೇತಪತ್ರ ತೋರಿಸ್ಬಿಡ್ಲಿ, ನಾನು ಅವ್ರಿಗೆ ತಲೆ ಬಾಗ್ತೀನಿ. ರೇವಣ್ಣವರು ಹಾಸನ ಅಭಿವೃದ್ಧಿ ಮಾಡಿದ್ದಾರೆ, ಮಂಡ್ಯಾಗ ಏನೂ ಮಾಡಿಲ್ಲ. ಸುಮ್ಮನೆ ಮಾತಾಡೋದು ಬೇಡ, ಎಲ್ಲಿ ಬೇಕಾದ್ರೂ ಬರಲಿ, ನಾನೇ ಬರ್ತೀನಿ ಚರ್ಚೆಗೆ.
ಸರ್, ಅವರು ಮತ್ತೊಂದು ಹೇಳಿದ್ದಾರೆ, ಕೃಷಿ ವಿ ವಿಚಾರದಲ್ಲ, ವಿ ವಿಚಾರದಲ್ಲಿ, ಮಂಡ್ಯ ವಿ ವಿಚಾರದಲ್ಲೂ ಫ್ಯಾಕಲ್ಟಿಗೆ ಸಂಬಳ ಕೊಡೋಕ್ಕಾಗಲ್ಲ, ಆ ಪರಿಸ್ಥಿತಿ ತಗೊಂಡೋಗಿ ನಿಲ್ಲಿಸ್ತಾರೆ ಅಂತ.
ಯೂನಿವರ್ಸಿಟಿ ಮಾಡಿದವ್ರು ಯಾರು? ಬಿ ಜೆ ಪಿಯವರು. ನಾನು ಮೂರುವರೆ ಕೋಟಿ ಹಾಕಿ ಅಟ್ಲೀಸ್ಟ್ ರಸ್ತೆ ಹೆಬ್ಬಾಗ್ಲು ಮಾಡ್ತಾಯಿದ್ದೀನಿ, ಫ್ಯಾಕಲ್ಟಿಗೆ ಸಂಬಳ ಕೊಡ್ತಾಯಿದ್ದೀವಿ. ಅದನ್ನೇ ಹೇಳಿದ್ದು, ಸಂಬಳ ಕೊಡೋದಕ್ಕೆ ನಿಮ್ಮ ಹತ್ರ ಆಗಿಲ್ಲ, ನಾವು ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದು. ಅದಕ್ಕೆ ಮಂಡ್ಯ ವಿ ವಿ ಉಳಿಬೇಕು ಅಂತೇಳಿ ನಾವು ಪ್ರಯತ್ನ ಪಟ್ಟು ಈಗ ಉಳಿಸ್ಕೊಂಡಿದ್ದೀವಿ.
ಅಂದ್ರೆ ಒಂದು ಸವಾಲ್ ಹಾಕಿದ್ದಾರೆ ಸರ್, ಈಗಿರೋ ಮುಖ್ಯಮಂತ್ರಿಯಿಂದ ಇವರು ಅನುದಾನ ತಂದು ವಿ ವಿಗಳನ್ನ ಉದ್ಧಾರ ಮಾಡಲಿ ನೋಡೋಣ ಅಂತ.
ಏನು ತಪ್ಪು? ಮೂರುವರೆ ಕೋಟಿ ಆ ಮುಖ್ಯಮಂತ್ರಿಗಳಿಂದನೇ ತಂದು ನಾನು ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಹಳ್ಳಿಗಳಿಗೆ ರಸ್ತೆ ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ನಾಲೆಗಳನ್ನು ಅಭಿವೃದ್ಧಿ ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಆಸ್ಪತ್ರೆನ ಉನ್ನತೀಕರಣಕ್ಕೆ ಏರಿಸ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಕೆರಗೋಡು ಬಸ್ ಬಸ್ರಾಳಲ್ಲಿ ಬಸ್ ಸ್ಟ್ಯಾಂಡ್ ಕಟ್ತಾ ಇರೋದು. ಆ ಮುಖ್ಯಮಂತ್ರಿಗಳು ಕೊಟ್ಟಿರೋ ದುಡ್ಡಲ್ಲೇ ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಂಡ್ಯದಲ್ಲಿ ನಡೀತಾ ಇರೋದು. ಇನ್ನೂರೈವತ್ತು ಕೋಟಿಗೂ ಅಧಿಕ ನನ್ನ ಕ್ಷೇತ್ರದಲ್ಲಿ ಕಾಮಗಾರಿ ನಡೀತಾ ಇದೆ ಅಂದರೆ ಆ ಮುಖ್ಯಮಂತ್ರಿನೇ ಕೊಟ್ಟಿರೋದು.